ಸುತ್ತ ಈ ಶುಭ ಮಧ್ಯಾಹ್ನದ ಶುಭ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ ಹಾಗೂ ಕ್ರಿಯಾಶೀಲ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಶ್ರೀಯುತ Beerappa Andagi ಅವರೇ ಹಾಗೂ ಗ್ರಾಮ ಪಂಚಾಯತಿ ಎಲ್ಲ ಗೌರವಾನ್ವಿತ ಸದಸ್ಯರೇ, ಈ ಶಾಲೆ ಎಲ್ಲ ಶಿಕ್ಷಕ ವೃಂದದವರೇ, ಮುದ್ದು ಪುಟಾಣಿ ಮಕ್ಕಳೇ, ಗ್ರಾಮದ ಹಿರಿಯರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸಾಮಾನ್ಯವಾಗಿ ನಮಗೆ ಭೀಮಪ್ಪ ಸರ್ ಹೇಳಿದ್ರು, ಏನಂತ ಹೇಳಿದ್ರು ಅಂದ್ರ, ಅರಿವಿನ ಅಂಗಳಗೆ ಬರ್ಬೇಕು ಸರ್ ಆ ಕಾರ್ಯಕ್ರಮಕ್ಕೆ ಅಂತ ಹೇಳಿದ್ರು. ಬಟ್ ಅರಿವಿನ ಅಂಗಳ ಅಲ್ಲ ಇದು, ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು ಅರಿವಿನ ಅಂಗಳ ಇದು ಜ್ಞಾನದ ಅಂಗಳ ಅಂತ ಗೊತ್ತಾಯ್ತು. ಬಂಧುಗಳೇ, ಅರಿವಿನ ಅಂಗಳ, ಅರಿವು, ತಿಳುವಳಿಕೆ, ಏನನ್ನ ಮಾಡಬೇಕು ಏನನ್ನ ಮಾಡಬಾರ್ದು, ಸರಿ ತಪ್ಪುಗಳ ತಿಳುವಳಿಕೆ. ಆದ್ರೆ ನಮ್ಮಲ್ಲಿ ಏನಿರುತ್ತೆ, ತಪ್ಪು ತಿಳುವಳಿಕೆ ಜಾಸ್ತಿ ಇರುತ್ತೆ. ಹೆಂಗಂದ್ರೆ ನಮ್ಮ ತಪ್ಪನ್ನು ನಾವು ಒಪ್ಪಲ್ಲ. I am great, ನಾನು ಶ್ರೇಷ್ಠ, ನಾನೇ ಸರ್ವಶ್ರೇಷ್ಠ, ನಾನು ತಪ್ಪೇ ಮಾಡಲ್ಲ, ನನ್ನ ಸಮಾನರುಂಟೆ ಏ ದೇವ, ಈ ಜಗತ್ತಿನಲ್ಲಿ ನನ್ನ ಸಮಾನರು ಯಾರಾದ್ರೂ ಇದ್ದಾರಾ ಅಂಥೇಳಿ ನಮ್ಮಲ್ಲಿ ಅಹಂ ತೋರಿಸ್ತೀವಿ, ಈಗೋ ತೋರಿಸ್ತೀವಿ. ಆದ್ರೆ ಕಣ್ಣು, ನನ್ನ ಕಣ್ಣು ಇವತ್ತು ನಿಮ್ನೆಲ್ಲ ನೋಡ್ತಾ ಇದೆ, ಆದ್ರೆ ನನ್ನ ಕಣ್ಣಲ್ಲಿ ಬಿದ್ದಿರ್ತಕ್ಕಂಥ ಧೂಳನ್ನು ನೋಡಕ್ ಸಾಧ್ಯ ಇದೆನಾ? ಹಾಗೆ ನಾವು ಬೇರೆ ತಪ್ಪುಗಳನ್ನ, ಬೇರೆಯವರ ತಪ್ಪುಗಳನ್ನ ನಾವು ನೋಡ್ಬೋದು, ನಮ್ಮ ತಪ್ಪುಗಳ ಅರಿವು ನಮಗಿರಲ್ಲ. ಆದ್ರೆ ಈ ತಪ್ಪುಗಳನ್ನ ಸರಿ ಮಾಡೋದು ಅರಿವು ಯಾವುದಂದ್ರೆ, ಇದನ್ನು ಸರಿ ಮಾಡೋರು ಯಾರು? ಒಂದು ಫ್ರೆಂಡ್ಸು, ಇನ್ನೊಂದು ಶಿಕ್ಷಕರು, ಮೂರನೇದಾಗಿ ನಮ್ಮ ತಂದೆ ತಾಯಿ. ನಾವು ಬೆಸ್ಟ್ ಫ್ರೆಂಡ್ಸ್ ಅಂತ ಯಾರನ್ನ ಕರಿತೀವಿ? Who claps for our failure, who claps for our success. ನಮ್ಮ ಸಕ್ಸೆಸ್ ಅನ್ನ ಕಂಡು ಯಾರು ಚಪ್ಪಾಳೆ ತಟ್ತಾರಲ್ಲ, ಹಾಗೂ ಯಾರು ನಾವು ತಪ್ಪು ಮಾಡಿದಾಗ ಒಂದು ಜೋರಾಗಿ ನಮ್ಮ ಕೆನ್ನೆಗೆ ಹೊಡಿತಾರಲ್ಲ, ಅವರೇ ನಿಜವಾದ ಗೆಳೆಯರು. ಇನ್ನು ಮಾರ್ಗದರ್ಶನ ಮಾಡೋರು ಯಾರು ಅಂದ್ರೆ ತಂದೆ ತಾಯಿ ಮತ್ತು ಗುರುಗಳು. ಸಾಮಾನ್ಯವಾಗಿ ನಾವು ಇವತ್ತು ವಿದ್ಯಾರ್ಥಿಗಳಾಗಲಿ ಅಥವಾ ನಾವೆಲ್ಲರೂ ಏನಂತ ತಿಳ್ಕೊಂಡಿವಿ ಅಂದ್ರೆ, Pepsi, 7 Up, Coca Cola, beer ಬ್ರ್ಯಾಂಡಿಗಳಿಗೆ advertise ಕೊಡೋರನ್ನ hero ಅಂತ ಕರಿತಾ ಇದ್ದೀವಿ. ಟಿವಿ ನೋಡಿ ಅಥವಾ ವಾಟ್ಸಪ್, ಫೇಸ್ಬುಕ್ ನೋಡಿ, ಫಿಲ್ಮ್ನಲ್ಲಿ ಅವರನ್ನು ಹೀರೋ ಅಂತ ಕರಿತಾ ಇದ್ದೀವಿ. ಸಾಮಾನ್ಯವಾಗಿ ಅರೆಬೆತ್ತಲೆಯಾಗಿ ಡ್ಯಾನ್ಸ್ ಮಾಡೋರನ್ನ ಹೀರೋನಿ ಅಂತ ಕರಿತಾ ಇದ್ದೀವಿ. ಆದ್ರೆ ನಿಜವಾದ ಹೀರೋ ಯಾರಂದ್ರೆ ನಮ್ಮೆಲ್ಲರಿಗೂ ಅನ್ನ ಕೊಡ್ತಕ್ಕಂಥ ರೈತ ನಿಜವಾದ ಹೀರೋ. ತಮ್ಮ ಜೀವನವನ್ನೇ ನಮಗಾಗಿ ಅರ್ಪಣೆ ಮಾಡಿರ್ತಕ್ಕಂಥ ಶಿಕ್ಷಕರು ನಿಜವಾದ ಹೀರೋ. ಅದೇ ರೀತಿಯಾಗಿ ದೇಶದ ರಕ್ಷಣೆಗಾಗಿ ತನ್ನ ಪ್ರಾಣವನ್ನೇ ಅರ್ಪಿಸ್ತಕ್ಕ ಸಿದ್ಧರಿರ್ತಕ್ಕಂಥ ಸೈನಿಕ ನಿಜವಾದ ಹೀರೋ. ಆದ ಕಾರಣ ನಾವೇನ್ ತಿಳ್ಕೊಬೇಕಂದ್ರೆ ನಿಜವಾದ ಹೀರೋ ಯಾರಂತ ಮೊದಲು ತಿಳ್ಕೊಬೇಕಾಗಿದೆ. ಅಂದ್ರೆ ನಮಗೆ ಅರಿವನ್ನ ಮೂಡಿಸ್ಕೋಬೇಕಾಗಿದೆ. ಆದ ಕಾರಣ ಗುರುಗಳಾಗ್ಲಿ, ಹಿರಿಯರಾಗ್ಲಿ, ನಮ್ಮ ತಂದೆ ತಾಯಿ ಆಗ್ಲಿ, ಅವರು ನಿಜವಾದ ನಮಗೆ ಮಾರ್ಗದರ್ಶಕರು ಅಂತ ತಿಳ್ಕೊಬೇಕಾಗಿದೆ. ನಮ್ಮ ಸರ್ ಹೇಳಿದ್ರು ಏನಂದ್ರೆ, ಸರ್ ನೀವು ನಡೆದ ಬಂದ ಯಾವ ರೀತಿ ಮಾಡಿದ್ರಿ, ಯಾವ ರೀತಿ ಸಕ್ಸಸ್ ಆದ್ರಿ ಅಂತ ಕೇಳಕ್ ಒಂದ್ ಎರಡು ಮಾತಾಡಿ ಅಂತ ಹೇಳಿದ್ರು. ಮೊದಲನೇದಾಗಿ ನಾನು ಕಲ್ತಿರೋದು ಸರ್ಕಾರಿ ಶಾಲೆಯಲ್ಲಿ. ಎಲ್ಲಿವರೆಗೆ ಸರ್ಕಾರಿ ಶಾಲೆ ಅಂದ್ರೆ 1ನೇ ತರಗತಿಯಿಂದ ಟಿಲ್ 10ನೇ ತರಗತಿವರೆಗೆ ಸರ್ಕಾರಿ ಶಾಲೆಗೆ ಕಲಿತೆ. ನಂತರ 11ನೇ ತರಗತಿಯಿಂದ ಟಿಲ್ ಡಿಗ್ರಿನೂ ಕೂಡ ಗ್ರಾಮೀಣ ಮಟ್ಟದಲ್ಲೇ ಕಲಿತೆ, ಎಲ್ಲಿ ಸಿಟಿಯಲ್ಲಿಲ್ಲ. ನೆಕ್ಸ್ಟ್ B.Ed ಮಾತ್ರ ನಾನು ಸಿಟಿಯಲ್ಲಿ ಕಲಿತೆ. ನಾನು ನೀವೆಲ್ಲ ನೋಡಿದ ಮೇಲೆ ಗೊತ್ತಾಗುತ್ತೆ, ಇವತ್ತು ರಿಸಲ್ಟ್ ನೋಡಿದ ಮೇಲೆ 99%, 98%. ಆ ರಿಸಲ್ಟ್ ಎಲ್ಲ ನೋಡಿದ ಮೇಲೆ ನನ್ನ ರಿಸಲ್ಟ್ ಎಷ್ಟಾಗಿದೆ ಅಂತ ನಾನು ಆತ್ಮಾವಲೋಕನ ಮಾಡ್ಕೋಬೇಕಾಗತ್ತೆ. ನನ್ನ ಪರ್ಸೆಂಟೇಜ್ ಎಷ್ಟಾಗಿತ್ತು ಅಂದ್ರೆ 39% ಆಗಿತ್ತು. SSLC 39% ಆದ್ಮೇಲೆ PUC ಹೋಗಿ ಅಡ್ಮಿಷನ್ ಮಾಡ್ಬೇಕಂತೇಳಿ ಪ್ಲಾನ್ ಮಾಡಿದೀವಿ. PUCಯಲ್ಲಿ ನಮ್ಮ ಮನೇಲಿ ತಲೆಯಲ್ಲಿ ಏನು ಹುಚ್ಚಂದ್ರೆ, ನಮ್ಮ ಮನೇಲಿ ಎಲ್ಲರೂ ಇಂಜಿನಿಯರ್ ಅದಾರ, ನೀನು ಇಂಜಿನಿಯರ್ ಆಗ್ಬೇಕು, ಆರ್ಟ್ಸ್ ಕಲಿಯುವಂಗಿಲ್ಲ. 39% ಇಟ್ಕೊಂಡು ಸೈನ್ಸ್ ಹೆಂಗ್ ಕಲಿಯೋದು ಅಂತ ನನ್ನ ತಲೆಯಲ್ಲಿ. ಆದ್ರೂ ಕೂಡ ಅವರು ಒತ್ತಾಯಕ್ಕೆ ಹೋಗಿ ಸೈನ್ಸ್ ಮಾಡಿದೆ. ಸೈನ್ಸ್ ಮಾಡಿದ್ರೆ ಕ್ಲಾಸ್ನಲ್ಲಿ ಕುಂತ್ರೆ ನನಗೆ ಇಂಗ್ಲೀಷೇ ತಿಳಿಲಿಲ್ಲ. ಲಾಸ್ಟ್ ಬೆಂಚಿಗೆ ಕೂಡ್ತಾ ಇದ್ದೀವಿ, ಇಂಗ್ಲೀಷೇ ತಿಳಿಲಿಲ್ಲ, ವಿಷಯ ಅರ್ಥ ಆಗ್ಲಿಲ್ಲ. ಕೊನೆಗೆ ಏನ್ ಮಾಡಿದೆ ಅಂದ್ರೆ ಮಧ್ಯದಲ್ಲಿ ನಾನೇನು ಎಲ್ಲ ಟ್ರಂಕ್ ಅದು ಓದಿದ್ಯಲ್ಲ, ನನ್ನ ಮಟೀರಿಯಲ್ ಎಲ್ಲ ಓದಿದ್ಯಲ್ಲ, ವಾಪಸ್ ತಗೊಂಬಂದೆ, ಇನ್ ಬೇಡ ಈ ಶಾಲೆನ ಅಂತೇಳಿ. 10ನೇ ತರಗತಿಗೆ ಶಾಲೆ ಬಿಟ್ಬಿಟ್ಟೆ. ಶಾಲೆ ಬಿಟ್ಟು ನಮ್ಮ ತೋಟದ ಕೆಲಸ ಮಾಡಕ್ ಚಾಲೂ ಮಾಡಿದೆ. ನಮ್ಮ ಜಮೀನಿದೆ, ಆ ತೋಟದ ಕೆಲಸ ಮಾಡ್ತಾ ತೋಟಕ್ಕೆ ನೀರನ್ನು ಹಾಸೋದು, ಕಳೆ ತೆಗೆಯೋದು, ಈ ತರ ಕೆಲಸ ಮಾಡಕ್ ಸ್ಟಾರ್ಟ್ ಮಾಡಿದೆ. ಆಮೇಲೆ ಗೊತ್ತಾಯ್ತು ನನಗೆ ಈ ರೈತಕ್ಕೆ ಕೆಲಸ ತುಂಬಾ ಕಷ್ಟ ಐತಿ, ಅದಕ್ಕಿಂತ ಓದೋದು ಚಲೋ ಅಂತ ತಿಳ್ಕೊಂಡೆ. ಹೀಗೆ 2 ವರ್ಷ ಬಿಟ್ಟೆ ಶಾಲೆ 10th ಮುಗಿಸಿದ ಮೇಲೆ.
2 ವರ್ಷ ಬಿಟ್ಟ ಮೇಲೆ ನಮ್ಮ ಬ್ರದರ್ ಏನ್ ಮಾಡಿದ, ಒಂದು ಆರ್ಟ್ಸ್ ಎಲ್ಲಾದ್ರೂ ಹೋಗಿ ಅವನಿಗೆ ಅಡ್ಮಿಷನ್ ಮಾಡೋಣ ಅಂತೇಳಿ, ನನಗೆ ಗೊತ್ತಿಲ್ಲ, ಆರ್ಟ್ಸ್ ಅಡ್ಮಿಷನ್ ಮಾಡಿದ್ದ. PUC second year ಒಮ್ಮೆ ಎಕ್ಸಾಮ್ ಬರೆಯಕ್ಕೆ ಹೋದೆ. ಸೆಕೆಂಡ್ ಇಯರ್ ಒಮ್ಮೆ ಎಕ್ಸಾಮ್ ಬರೆಯಕ್ಕೆ ಹೋದ್ರೆ ಯಾರಿಗೂ ಅರ್ಥ ಆಗಲ್ಲ. ಎರಡು ವಿಷಯ ಫೇಲ್ ಆದೆ, ಒಂದು ಕನ್ನಡ ವಿಷಯ, ಇನ್ನೊಂದು ಇಂಗ್ಲಿಷ್ ವಿಷಯ. ಎರಡು ವಿಷಯ ಫೇಲ್ ಆದೆ. ಫೇಲ್ ಆದಾಗ ಮತ್ತೊಮ್ಮೆ ಇದನ್ನ ಹೆಂಗಾದ್ರೂ ಮಾಡಿ ಪಾಸ್ ಮಾಡಬೇಕು ಅಂತೇಳಿ ಮನಸ್ಸಿನಲ್ಲಿ ಬಂತು. ಯಾಕಂದ್ರೆ ರೈತಕ್ಕೆ ಕಷ್ಟ ಐತೆ ಅಂತೇಳಿ ಕಷ್ಟಪಟ್ಟು ಓದಿದೆ. ನಾವು ಫೇಲ್ ಆದವ್ರು ಎಷ್ಟು ಜನ ಇದ್ದೀವಿ ಅಂದ್ರೆ 82 ಜನ ಇದ್ದೀವಿ. ತುಂಬಾ ಸ್ಟ್ರಿಕ್ಟ್ ಸೆಂಟ್ರು. ಆ 82 ಜನರಲ್ಲಿ ರಿಸಲ್ಟ್ ಹೋಗಿ ನೋಡಿದ್ರೆ ನಾನು ಒಬ್ಬನೇ ಪಾಸ್ ಆಗಿದ್ದೆ. ಮಾರ್ಕಸ್ ಎಷ್ಟು ಬಿದ್ದಾವ ಅಂತ ನೋಡಿದೆ, 38 ಮಾರ್ಕ್ಸ್ ಬಿದ್ದಿತ್ತು ಇಂಗ್ಲಿಷಿಗೆ, ಕನ್ನಡಕ್ಕೆ 60 ಮಾರ್ಕ್ಸ್ ಬಿದ್ದಿದ್ದು. ಆಮೇಲೆ ನಮ್ಮ ಮನೆಯವರೆಲ್ಲರೂ ಇವನು ಸರಿ ಇಲ್ಲ, ಯೂಸ್ ಇಲ್ಲ ಇವನು ಅಂತೇಳಿ ಒಂದು ಲೂಸ್ ಕಾಲೇಜಿಗೆ ಏನ್ ಮಾಡಿದ್ರು ಅಂದ್ರೆ BA admission ಮಾಡಿದ್ರು. BA admission ಮಾಡಿದ್ರೆ ಶಾಂತವೀರ್ ಕಲಾ ಮಹಾವಿದ್ಯಾಲಯ ಲಾಸ್ಟ್ ಬೆಂಚಿಗೆ ಕೂಡ್ತಿದ್ವಿ ನಾವೆಲ್ಲ. ನಮಗೆ ತ್ರಿಮೂರ್ತಿಗಳಂತ ಹೆಸರಿಟ್ಟಿದ್ರು, ಬ್ರಹ್ಮ, ಮಹೇಶ್ವರಿ, ವಿಷ್ಣು ಅಂತೇಳಿ. ನಾವು ಉಡಾಡ್ರಲ್ಲಿ ಅತಿ ಉಡಾಡ್ರು. ಲೆಕ್ಚರರ್ ಈ ರೀತಿ ಈ ಕಡೆ ಬರ್ತಿದ್ರು, ನಾವು ಹಿಂದಿನ ಗೇಟಿಂದ ಹೋಗ್ತಿದ್ವಿ. ನಮ್ಮನ್ನ ಕಂಡ್ರೆ ಯಾರಿಗೂ ಆಗ್ತಿರ್ಲಿಲ್ಲ, ತುಂಬಾ ಉಡಾ ಹುಡುಗರು ಅಂತಿದ್ರು. ಕೊನೆಗೆ ಏನಾಯ್ತಂದ್ರೆ BA first year result ಬಂತು. ರಿಸಲ್ಟ್ ಬಂದಾಗ ಅವಾಗೆಲ್ಲ ಆನ್ಲೈನ್ ಬರ್ತಿರ್ಲಿಲ್ಲ. ಪ್ರಿನ್ಸಿಪಾಲ್ ಕರೆದ್ರು, ಅವನು ಕರೀರಿ ಮಲ್ಲಿಕಾರ್ಜುನ್ ತೊದಲ್ಬಾಗಿನ ಅಂತೇಳಿ. ನಾನು ಹೋಗಿ ಬಹುತೇಕ ನಾನು ಫೇಲ್ ಆಗಿರ್ಬೇಕು ಸರ್, ಭಯ ಕರೆದಿದ್ದಾರೆ ಅಂತ ಅನ್ಕೊಂಡೆ. ನಮ್ಮ ಫ್ರೆಂಡ್ಸು ಎಲ್ಲ ಅನ್ಕೊಂಡ್ರು ಇವನು ಡುಮ್ಕಿ ಹೊಡೆದಿರ್ತಾನ ಮಗ ಅಂತೇಳಿ. ಹೋದ ತಕ್ಷಣ ಪಾಟೀಲ್ ಸರ್ ಅಂತಿದ್ರು, ಅವ್ರ ಹೆಸರು ಇನ್ನೂ ನೆನಪಿದೆ. ಅವ್ರು ಕಂಗ್ರಾಚುಲೇಷನ್ ಅಂತ ಹೇಳಿದ್ರು. ಸರ್ ಯಾಕೆ ಫೇಲ್ ಆಗಿದ್ದು ಕಂಗ್ರಾಚುಲೇಷನ್ ಹೇಳ್ತೀರಿ ಅಂತಂದೆ. ಇಲ್ಲಪ್ಪ, ನೀನು ನಮ್ಮ ಕಾಲೇಜಿಗೆ ಫಸ್ಟ್ ಬಂದಿಲ್ಲ, ನಮ್ಮ ಯೂನಿವರ್ಸಿಟಿಗೆ ಫಸ್ಟ್ ಬಂದು ಗೋಲ್ಡ್ ಮೆಡಲ್ ಹೊಡೆದೆ ಅಂತ ಹೇಳಿದ್ರು. ನಾನು ಮೊದಲ ಪಡೆದ ಚಿನ್ನದ ಪದಕ, ಯೂನಿವರ್ಸಿಟಿಯಿಂದ ಗೋಲ್ಡ್ ಮೆಡಲ್ ಆದೆ. ಆಮೇಲೆ BA final year ಮುಗಿಸಿ ನಾನೇ ಹೈಯೆಸ್ಟ್ ಅಂಕಗಳನ್ನ ತೆಗೆದೆ. ಚೇಂಜ್ ಯಾವ ರೀತಿ ಆಗುತ್ತೆ ಅಂತ ಹೇಳ್ತೀನಿ ಮನಸ್ಸು ಮಾಡಿದ್ರೆ. ಮುಂದೆ ಹೋಗಿ B.Ed ಪದವಿಯನ್ನು ಪಾಸ್ ಆದೆ. B.Ed ಅನ್ನು ಮುಗಿಸಿದ ಮೇಲೆ ನಮ್ಮ ಮನೆಯವ್ರ ಮೇಲೆ ಇನ್ನೂ ನನಗೆ ನಂಬಿಕೆ ಇಲ್ಲ. ಇವನು ಏನ್ ಮಾಡೋಣ ಅಂದ್ರೆ ಎಲ್ಲಾದ್ರೂ ಆಳಂದ ತಾಲೂಕಿನಲ್ಲಿ ಹೋಗಿ ನೋಡ್ಕೊಂಬಂದ್ರು ಒಂದು ಗೌರ್ಮೆಂಟ್ ಪ್ರೈವೇಟ್ ಸ್ಕೂಲಲ್ಲಿ ಒಂದು 12 ಲಕ್ಷ ರೂಪಾಯಿ ಕೊಟ್ಟು ಇವನಿಗೆ ನೌಕರಿ ಸೇರ್ಸೋಣ ಅಂತೇಳಿ ಏಡೆಡ್ ಸ್ಕೂಲ್ನಲ್ಲಿ. ನನಗೆ ವಿಚಾರ ಒಂದು 6 ತಿಂಗಳು ಟೈಮ್ ಕೊಡ್ರಿ ನೋಡೋಣ ಅಂತಂದೆ. 6 ತಿಂಗಳು ಟೈಮ್ ಕೊಟ್ಟರು. ನಾನು 2005ರಲ್ಲಿ B.Ed ಮುಗಿಸಿ ಎಂಟ್ರೆನ್ಸ್ ಎಕ್ಸಾಮ್, B.Ed entrance exam ಬರೆಯಕ್ಕೆ ಹೋದೆ. B.Ed ಮುಗಿಸಿದ 3 ತಿಂಗಳಿಗೆ ಸರ್ಕಾರಿ ಪ್ರೌಢಶಾಲೆ ಶಿಕ್ಷಕನಾಗಿ ಆಯ್ಕೆಯಾದೆ.
ಅವಾಗ ನಮ್ಮ ಮನೆಯವ್ರಿಗೆ ಸ್ವಲ್ಪ ನಂಬಿಕೆ ಬಂತು, ಏನೋ ಮಾಡ್ತಾನಂತೇಳಿ. ಆಮೇಲೆ ನಾವೆಲ್ಲ ರೂಮ್ನಲ್ಲಿ ಮೂರು ಜನ ಶಿಕ್ಷಕರಿದ್ದೀವಿ ಒಂದೇ ರೂಮಲ್ಲಿ. ನಾವು ಮೂರು ಜನ ಒಂದೇ ರೂಮಲ್ಲಿ ಇರ್ತಕ್ಕಂಥ ಶಿಕ್ಷಕರು, ಮೂರು ಜನ ಕ್ಲಾಸ್ಮೇಟೆ, B.Ed classmate. ಒಂದೇ ಸ್ಕೂಲ್ ಸಿಕ್ತು, ಕಲ್ಲೂರು ರೋಡ್ ಅಂತೇಳಿ, ಕಲಬುರಗಿ ಡಿಸ್ಟಿಕ್, ಚಿಂಚೋಳಿ ತಾಲೂಕು. ನಮ್ದು ಏನಂದ್ರೆ ಮೂರು ಜನ ಏನು ಒಂದೇ ರೂಮಲ್ಲಿ ಸಿಕ್ಕಿವಲ್ಲ, ಈ ಹುದ್ದೆ ಬಿಟ್ಟು ಹೋಗ್ಬೇಕು ಹೆಂಗಾರು ಮಾಡಿ ಅಂತೇಳಿ. ಏನ್ ಮಾಡಿದ್ವಿ, ಮಕ್ಕಳಿಗೆ ಪಾಠ ಹೇಳಕ್ಕಂತ ಹೋಗಿದ್ದೀವಿ ಅಲ್ಲಿ ಕಲ್ಲೂರು ರೋಡ್ಗೆ. ಅಲ್ಲಿ ಇರೋದೇ ಎರಡೇ ರೂಮ್, ಹೈಸ್ಕೂಲ್ ಅದು. ಎರಡು ರೂಮು, ಎರಡೇ ರೂಮ್ದಲ್ಲಿ ಏನ್ ಮಾಡಿದೀವಿ, ಒಂದು ರೂಮಲ್ಲಿ ಒಂದು ಪಾರ್ಷಿಯಲ್ ಪಾರ್ಟು ಆಫೀಸು, ಉಳಿದು ಕ್ಲಾಸ್ ರೂಮು. ಮತ್ತೆ ಇನ್ನೊಂದು ರೂಮಲ್ಲಿ ಇನ್ನೊಂದು ಕ್ಲಾಸು, 10th class ಹಾಕಿದ್ದೀವಿ. ಇನ್ನು 8th class ಎಲ್ಲಿ ನಡೆಸ್ತಾ ಇದೀವಿ ಅಂದ್ರೆ ಗಿಡದ ಕೆಳಗೆ ನಡೆಸ್ತಾ ಇದ್ದೀವಿ. ಆ ಮಕ್ಕಳಿಗೆ ಪಾಠ ಹೇಳ್ಬೇಕಂತ ಹೇಳಿ ಓದ್ಕೊಂಡು ಹೋಗ್ತಿದೀವಲ್ಲ, ಆ ಓದ್ತಾ ಓದ್ತಾ ಮೂರು ಜನ ಏನ್ ಮಾಡಿದೀವಿ ಅಂದ್ರೆ ಓದೋದೇ ಪಾಠ ಹೇಳ್ತಿದೀವಿ. ಕಾಂಪಿಟೇಟಿವ್ ಎಕ್ಸಾಮ್ ಓದಕ್ ಸ್ಟಾರ್ಟ್ ಮಾಡಿದೀವಿ. ಓದಕ್ ಸ್ಟಾರ್ಟ್ ಮಾಡಿ ನಾವೇನ್ ಮಾಡಿದ್ವಿ ಅಂದ್ರೆ ಮೂರು ಜನ ಕೂಡಿ ಓದಕ್ ಸ್ಟಾರ್ಟ್ ಮಾಡಿದ ಮೇಲೆ ಮೂರು ಜನ ಆ ಹೈಸ್ಕೂಲ್ ಟೀಚರ್ ಬಿಟ್ಟು ಬೇರೆ ಬೇರೆ ಜಾಬಿಗೆ ಹೋದಿವಿ. ನಾನೇನ್ ಮಾಡಿದೆ ಅಂದ್ರೆ KAS pass ಆದೆ, ಇನ್ನೊಬ್ಬ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದ, ಇನ್ನೊಬ್ಬ ಹೈಸ್ಕೂಲ್ ಹೆಡ್ ಮಾಸ್ಟರ್ ಆದ. ಮೂರು ಜನ ರೂಮ್ಮೇಟು ಆ ಜಾಬನ್ನು ಬಿಟ್ಟು ಬೇರೆ ಜಾಬಿಗೆ ಹೋದಿವಿ. ಆದ್ರೂ ಈ ಹೈಸ್ಕೂಲ್ ಹೆಡ್ ಮಾಸ್ಟರ್ ಏನು ಯೂಸ್ ಇಲ್ಲ, ಇನ್ನು KAS ಓದ್ಬೇಕಂತ ತಲೆಯಲ್ಲಿ. KAS ಓದ್ಬೇಕಂತ ಹೇಳಿ ಹೈಸ್ಕೂಲ್ ಹೆಡ್ ಮಾಸ್ಟರ್ ಇದ್ದಾಗೂ ಕೂಡ KAS ಓದಕ್ ಸ್ಟಾರ್ಟ್ ಮಾಡಿದೆ. ಆ ಟೈಮ್ದಲ್ಲಿ KAS ಓದೋ ಸಮಯದಲ್ಲಿ ಏನಾಯ್ತಂದ್ರೆ ಮೂರು ಚಾನ್ಸ್ ತಗೊಂಡೆ, ಪಾಸ್ ಆಗಲಿಲ್ಲ. ಅವಾಗ ಮಧ್ಯದಲ್ಲಿ ಮತ್ತೆ ಜಾಬ್ಗಳು ಬಂದು, ಯಾವ್ಯಾವ ಜಾಬ್ಗಳು ಬಂದು ಅಂದ್ರೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿ ಆಯ್ಕೆ ಆದೆ. ಆಮೇಲೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿ ಆಯ್ಕೆ ಆದೆ. ಆಮೇಲೆ ಬ್ಯಾಂಕಿನ ಎಕ್ಸಾಮ್ಗಳನ್ನು ಪಾಸ್ ಆಗಿ ಬ್ಯಾಂಕ್ ಮ್ಯಾನೇಜರ್ ಆಗಿ ಆಯ್ಕೆ ಆದೆ. ಬಟ್ ಯಾವ ಜಾಬಕ್ಕೆ ಹೋಗಿ ಜಾಯ್ನ್ ಆಗಲಿಲ್ಲ. KAS ಆಗ್ಬೇಕಂತ ತಲೆಯಲ್ಲಿ ಇಟ್ಟುಕೊಂಡು 2017ರಲ್ಲಿ KAS officer ಆಗಿ ಆಯ್ಕೆ ಆದೆ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ, ನಾನು PUCಯಲ್ಲಿ ಫೇಲ್ ಆಗಿರ್ತಕ್ಕಂಥ ವ್ಯಕ್ತಿ SSLCಯಲ್ಲಿ 39% ತಗೊಂಡವು. ಮನಸ್ಸು ಮಾಡಿದ್ರೆ ಎಲ್ಲಾನು ಸಾಧ್ಯ ಇದೆ ಅಂತೇಳಿ ಒಂದು ವಿಚಾರವನ್ನು ಇಟ್ಟುಕೊಂಡು ಓದಿದೆ. ಒಟ್ಟು ನಾನು ಪಡೆದಿರ್ತಕ್ಕಂಥ ಸರ್ಕಾರಿ ಜಾಬ್ ಐದು ಸರ್ಕಾರಿ ಜಾಬನ್ನು ಪಡೆದೆ. ದೃಷ್ಟಿ ಬದಲಿಸು, ದೃಶ್ಯ ಬದಲಾದೀತು. ಹವ್ಯಾಸ ಬದಲಿಸು, ಹಣೆ ಬರಹ ಬದಲಾದೀತು. ದೋಣಿ ಬದಲಿಸಬೇಕೆಂದಿಲ್ಲ, ದಿಕ್ಕು ಬದಲಿಸಿದರೆ ಸಾಕು, ನೀನು ಸೇರುವ ದಡ ಎದುರಾದೀತು, ನೀನು ಸೇರುವ ದಡ ಎದುರಾದೀತು ಎಂಬ ದಾರ್ಶನಿಕರ ನುಡಿಯಂತೆ ಪ್ರಯತ್ನ ಮಾಡಿದರೆ ಯಶಸ್ವಿ ಖಚಿತ ಬುತ್ತಿ. ಹಲವಾರು ಜನ ಶಿಕ್ಷಕರಿದ್ದೀರಿ, ತಾವು ಕೂಡ ಇನ್ನೂ ಏಜ್ ಇದ್ರೆ ಓದ್ಬೋದು. ನಾವು ಓದೋದು ನಮಗೊಂದು ಹೆಲ್ಪ್ ಆದ್ರೆ ನಮ್ಮ ಮಕ್ಕಳಿಗೆ ಪಾಠ ಹೇಳಕ್ಕೂ ಕೂಡ ಅದು ಹೆಲ್ಪ್ ಆಗುತ್ತೆ. ಎರಡು ರೀತಿಯಿಂದ ನಮಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಆದ ಕಾರಣ ನಾವು ಮನಸ್ಸು ಮಾಡಬೇಕು ಅನ್ನೋದಕ್ಕೆ ಜಾಸ್ತಿ ಸಮಯ ತಗೊಳ್ಳಲ್ಲ. ಊಟದ ಸಮಯ, ಊಟಕ್ಕೆ ಊಟ ಮಾಡಬೇಕಾಗಿದೆ. ಆದ ಕಾರಣ ಒಬ್ರು ಇನ್ಸ್ಪೆಕ್ಷನ್ ಬಂದಿದ್ರಂತ, BEO, block education officer, ಸ್ಕೂಲಿಗೆ ಬಂದಾಗ BEO ಏನ್ ಕೇಳಿದ್ರಂದ್ರೆ ಮಕ್ಕಳಿಗೆಲ್ಲರಿಗೂ, ಉಭಯವಾಸಿ ಪ್ರಾಣಿಗಳು ಯಾವಂತ ಕೇಳಿದ್ರು. ಅವಾಗ ಕ್ಲಾಸ್ನಲ್ಲೇ ಟ್ಯಾಲೆಂಟ್ ಇರ್ತಕ್ಕಂಥ ಹುಡುಗ ಹೇಳಿದಂತ, ಸರ್ ಕಪ್ಪೆ ಅಂತ ಹೇಳಿದಂತ. ಅದು ಭೂಮಿ ಮೇಲೂ ವಾಸಿಸುತ್ತ ಮತ್ತು ನೀರಲ್ಲಿ ವಾಸಿಸುತ್ತ, ಅದು ಉಭಯವಾಸಿ ಅಂತ ಹೇಳಿದಂತ. ಇನ್ನೊಂದು ಉದಾಹರಣೆ ಕೊಡ್ರಿ ಅಂತ ಹೇಳಿ BEO ಕೇಳಿದ್ರಂತೆ. ಅವಾಗ ಯಾರಿಗೂ ಉತ್ತರ ಕೊಡಕ್ ಆಗ್ಲಿಲ್ಲ ಅಂತ, ಎಂದೂ ಶಾಲೆಗೆ ಬಂದಿರ್ಲಿಲ್ಲ ಅಂತ ಅವನಂತ. ಅವ್ನು ನಾ ಹೇಳ್ತೀನಿ ಸರ್ ಅಂತಂದಂತ. ಶಿಕ್ಷಕರಿಗೆ ಎದಿ ಡಬಡವ ಸ್ಟಾರ್ಟ್ ಆಯ್ತು, ಇವು ಏನ್ ಹೇಳ್ತಾನೋ ಏನೋ ಅಂತ. ಅವ ಎದ್ದು ನಿಂತು ಹೇಳಿದಂತ, ಸರ್ ಉಭಯವಾಸಿ ಪ್ರಾಣಿ ಕಪ್ಪಿ, ಅವನು ಉತ್ತರ ಹೇಳಿದನಲ್ಲ ಸರ್, ಇನ್ನೊಂದು ಉದಾಹರಣೆ ನಾನು ಹೇಳ್ತೀನಿ ಅಂತ ಹೇಳಿ ಕಪ್ಪಿ ತಂಗಿ ಸರ್ ಅಂತ ಹೇಳಿದಂತ, ಕಪ್ಪಿ ಅಕ್ಕ ಅಂತ ಹೇಳಿದಂತ. ಸರ್ ಸಾಕೋ ಬೇಕು ಅಂತಂದಂತ, ಸಾಕಪ್ಪ ಅಂತಂತ. ಆದ ಕಾರಣ ಇನ್ನೊಂದು ಸಕ್ಸಸ್ಫುಲ್ ಸ್ಟೋರಿ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಬಹುತೇಕಾಗಿ ನಮ್ಮ ಭೀಮಪ್ಪ ಅಂಡಿಗೆ ಅವರು, Beerappa Andagi ಅವರು ಎಲ್ಲ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡ್ತಾರೆ. ನಾವು ಅವ್ರ ಶಾಲೆಯಲ್ಲಿ 25ನೇ ಪೇಂಟ್ ಹಚ್ಚುವಂತ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ತುಂಬಾ ಕ್ರಿಯಾಶೀಲದರವರು. ಅದರೊಟ್ಟಿಗೆ ನಮ್ಮ ಶಿಕ್ಷಕರು ಕೂಡ ಅವ್ರಿಗೆ ಸಹಕಾರ ಕೊಡ್ತಾರಂತ ಭಾವಿಸ್ತಾ ಒಂದು ಸಣ್ಣ ಕತೆ ಹೇಳಿ ನನ್ನ speech ಅನ್ನು ಮುಗಿಸ್ತೀನಿ. ಒಮ್ಮೆ ಏನಾಗತ್ತೆ ಗೊತ್ತಾ, 7ನೇ ತರಗತಿಯಲ್ಲಿ ಹುಡುಗ ಓದ್ತಾ ಇರ್ತಾನೆ, ಕ್ಲಾಸಿಗೆ ಲೇಟ್ ಆಗಿರುತ್ತೆ, ಓಡೋಡಿ ಬರ್ತಾನೆ. ಮುಖ್ಯ ಶಿಕ್ಷಕರು ತುಂಬಾ ಸ್ಟ್ರಿಕ್ಟ್, ಹೆಡ್ ಮಾಸ್ಟರ್. ಈ ಹುಡುಗನಿಗೆ ಏನಾದ್ರೂ ಬಡಿಬೇಕು, ಡೈಲಿ ಲೇಟ್ ಮಾಡಿ ಬರ್ತಾನೆ ಅಂತ ಹೇಳಿ ಒಂದು ಹಸಿ ಚಪಕ ತಗೊಂಡು ನಿಂತಿರ್ತಾರೆ. ಆ ಹಸಿ ಬೆತ್ತವನ್ನು ತಗೊಂಡು ನಿಂತಿರ್ತಾರೆ. ಹುಡುಗ ಬಂದ ತಕ್ಷಣ ಸರ್ ಬಡಿತಾರ ಅಂತ ಹೇಳಿ ಹೆದರ್ತಾನೆ. ಹೆದರ್ಮೇಲೆ ಆಮೇಲೆ ಅಂತಾನೆ, ಹೊಡ್ಯಾಕ್ ಮುಂದೆ ಬರ್ತಾರ. ಸರ್ ಒಂದು ನಿಮಿಷ ಟೈಮ್ ಕೊಡ್ರಿ ಅಂತ ಕೇಳ್ತಾನ. ಯಾಕಪ್ಪ ಅಂತ ಕೇಳ್ತಾರ. ಸರ್ ಶರ್ಟ್ ಬಿಸ್ತೀನಿ ಅಂತಾನ. ಹುಡುಗ ಶರ್ಟ್ ಬಿಸ್ತಾನ, ಡುಬ್ಬದ ಮೇಲೆ ಹೊಡಿತಾರ, ಬಾಸುಂಡೆ ಮೂಡಕ್ ಸ್ಟಾರ್ಟ್ ಆಗುತ್ತೆ. ರಕ್ತ ಸಣ್ಣದಾಗಿ ರಕ್ತ ಸ್ರವಿಕೆನೂ ಕೂಡ ಆಗುತ್ತೆ, ಅಷ್ಟು ಜೋರಾಗಿ ಹೊಡಿತಾರೆ. ಆಮೇಲೆ ಆ ಶರ್ಟ್ ಅನ್ನು ಬಿಚ್ಚಿಟ್ಟಿರ್ತಕ್ಕಂಥ ಶರ್ಟ್ ಅನ್ನು ಹಾಕೋತಾನ. ಹಾಕೊಂಡು ಕ್ಲಾಸ್ನಾಗ ಹೋಗಿ ಕೂಡ್ತಾನ. ಶಿಕ್ಷಕರು ಹೇಳ್ತಕ್ಕಂಥ ಪಾಠವನ್ನ ಆಲಿಸ್ತಾನ. ಆದ್ರೆ ಹುಡುಗಗ ಶಿಕ್ಷಕರು ಹೇಳಿರ್ತಕ್ಕಂಥ ಲೆಕ್ಕಗಳನ್ನ ಬರ್ಕೊಳಕ ಸ್ಲೈಟ್ ಇರಲ್ಲ, ಪಾಠ ಇರಲ್ಲ. ಆ ಹುಡುಗ ಏನ್ ಮಾಡ್ತಾ ಇದ್ದಾನ, ಪಕ್ಕದ ಹುಡುಗನ ನೋಡಿ ನೋಡಿ ಮನನ ಮಾಡ್ಕೋತಾ ಇರ್ತಾನೆ. 5:30 ಗಂಟೆಗೆ ಶಾಲೆ ಬಿಡುತ್ತಾ, ಶಾಲೆ ಆವರಣದಲ್ಲಿ ಉಸುಕ್ ಹಾಕಿರ್ತಾರೆ ಮರಳು. ಆ ಮರಳಿನಲ್ಲಿ ಹೋಗಿ 2 + 2 4 ಅಂತೇಳಿ ಲೆಕ್ಕ ಸ್ಟಾರ್ಟ್ ಮಾಡ್ತಾನೆ ಮರಳಿನಲ್ಲಿ. ಅವಾಗ ಮುಖ್ಯ ಶಿಕ್ಷಕರು ಮುಂಚೆನೆ ಹೊಡೆದಿರ್ತಾರಲ್ಲ, ಅವ್ರು ಬರ್ತಾರೆ ನೋಡಕ್ಕೆ. ಏನ್ ಮಾಡಕತ್ತಿ ಅಂತ ಕೇಳ್ತಾರ. ಏನಿಲ್ಲ ಸರ್, ಲೆಕ್ಕ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಯ್ತಪ್ಪ, ನೀನು ಮುಂಜಾನೆ ನಿನಗೆ ಹೊಡೆದೆ, ಆದ್ರೆ ಡೈಲಿ ಯಾಕೆ ಲೇಟ್ ಮಾಡಿ ಬರ್ತೀಯ ಅಂತ ಕೇಳಿದ್ರು. ಸರ್ ಯಾಕೆ ಲೇಟ್ ಮಾಡಿ ಬರ್ತೀನಿ ಅಂದ್ರೆ, ನಮ್ಮ ತಂದೆ ತಾಯಿ ತುಂಬಾ ಬಡವರು, ನನಗೆ ಶಿಕ್ಷಣ ಕೊಡಿಸುವಂತ ಸಾಮರ್ಥ್ಯ ಅವ್ರಿಗಿಲ್ಲ, ನಮ್ಮ ತಾಯಿಯ ಆರೋಗ್ಯ ಸರಿ ಇಲ್ಲ, ನಮ್ಮ ಮನೆಯಲ್ಲಿ ಉಪಜೀವನಕ್ಕಾಗಿ ಊಟಕ್ಕಾಗಿ ಏನೂ ಇಲ್ಲ. ನಾನೇ ಏನ್ ಮಾಡ್ತೇನೆ ಅಂದ್ರೆ ಡೈಲಿ ಮನೆ ಮನೆಗೆ ಹೋಗಿ ಪೇಪರ್ ಹಾಕ್ತೀನಿ, ಅದರಿಂದ ಬಂದಂತ ಆದಾಯವನ್ನು ನಾನು ತಂದು ನಮ್ಮ ತಾಯಿ ಕೈಯಾಗ ಕೊಡ್ತೀನಿ, ನಮ್ಮ ತಾಯಿ ಮನೆ ನಡ್ಸ್ಕೊಂಡು ಹೋಗ್ತಾಳೆ. ಆ ಪೇಪರ್ ಹಾಕಿ ಬರ್ಬೇಕಾದ್ರೆ ಡೈಲಿ ನನಗೆ ಲೇಟ್ ಆಗತ್ತೆ ಸರ್ ಅಂತ ಹೇಳ್ತಾನೆ. ಇನ್ನು ಎರಡನೇ ಕ್ವಶನ್, ಶರ್ಟ್ ಯಾಕೆ ಬಿಚ್ಚಿಟ್ಟೆ ಅಂತ ಕೇಳ್ತಾರೆ. ಸರ್, ಇರೋದು ಒಂದೇ ಶರ್ಟು, ನೀವೇನ್ ಕೋಲ್ ಇತ್ತಲ್ಲ ನಿಮ್ ಕಡೆ, ಅದಕ್ಕೊಂದು ಕೊಕ್ಕೆ ಇತ್ತು ನೋಡಿದೆ, ಆ ಕೊಕ್ಕೆ ಏನಾದ್ರೂ ಈ ಶರ್ಟ್ಗೆ ತಾಗಿಬಿಟ್ರೆ ಈ ಶರ್ಟ್ ಹರಿತಂದ್ರೆ ನನಗೆ ಹಾಕೊಂಬರಕ್ ಇನ್ನೊಂದು ಶರ್ಟ್ ಇಲ್ಲ, ಆದ ಕಾರಣ ಶರ್ಟ್ ಬಿಚ್ಚಿಟ್ಟೆ ಸರ್ ಅಂತ ಹೇಳ್ತಾನೆ. ಆ ಹುಡುಗ ಹೇಳಿರ್ತಕ್ಕಂಥ ಕಥೆಯನ್ನು ಕೇಳ್ತಕ್ಕಂಥ ಶಿಕ್ಷಕರಿಗೆ ನೋವು ಅನ್ಸುತ್ತ, ಶಿಕ್ಷಕರ ಕಣ್ಣಲ್ಲಿ ಕಣ್ಣೀರ್ ಬರಕ್ ಸ್ಟಾರ್ಟ್ ಆಗುತ್ತೆ. ಆ ದೇವ್ರು ನಿನಗೆ ಒಳ್ಳೇದ್ ಮಾಡ್ತಾನಪ್ಪ ಅಂತೇಳಿ ಆಶೀರ್ವಾದ ಮಾಡಿ ಕಳಿಸ್ತಾರೆ ಶಿಕ್ಷಕರು. ಆ ಹುಡುಗ ಒಂದಿನ ವಾಕಿಂಗ್ ಅಂತೇಳಿ ತಮ್ಮ ತಾಯಿ ಜೊತೆ ಹೋಗಿರ್ತಾನ. ತಾಯಿ ಜೊತೆ ಹೋದಾಗ ಮೇಲ್ಗಡೆ ವಿಮಾನ ಬರ್ತೈತೆ. ಅಮ್ಮ ಅದು ಏನು ಅಂತ ಕೇಳ್ತಾನ. ಅದು ವಿಮಾನಪ್ಪ ಅಂತ ಹೇಳ್ತಾಳ ತಾಯಿ. ಅದನ್ನ ಯಾರು ಸಂಶೋಧನೆ ಮಾಡಿದಾರಮ್ಮ ಅಂತ ಕೇಳ್ತಾನೆ. ಆ ಅನಕ್ಷರಸ್ಥ ತಾಯಿಗೆ ಏನ್ ಗೊತ್ತು ಅದನ್ನ ಯಾರು ಸಂಶೋಧನೆ ಮಾಡ್ಯಾರ ಅಂತೇಳಿ. ಅವನ ಹೇಳ್ತಾನ ವಾಪಸ್, ಅಮ್ಮ ಅದನ್ನ ರೈಟ್ ಸಹೋದರರು ಸಂಶೋಧನೆ ಮಾಡ್ಯಾರ ಅಂತ ಹೇಳ್ತಾನ ಹುಡುಗ, 7ನೇ ತರಗತಿ ಹುಡುಗ. ಆಮೇಲೆ ಆ ಹುಡುಗ ಅವತ್ತೇ ಒಂದು ಚಾಲೆಂಜ್ ಮಾಡ್ತಾನ, ಅವ್ರ ತಾಯಿಗೆ ಹೇಳ್ತಾನ, ಅಮ್ಮ ಆ ವಿಮಾನ ಹಾರ್ತೈತಿಲ್ಲ, ಅದಕ್ಕೆ ಎತ್ತರವಾಗಿ ಹಾರ್ತಕ್ಕಂಥ ಯಂತ್ರವನ್ನ ನಾನು ದೊಡ್ಡವನಾದ್ಮೇಲೆ ಸಂಶೋಧನೆ ಮಾಡ್ತೀನಿ ಅಮ್ಮ, ನಿನಗೆ ಮಾತು ಕೊಡ್ತೀನಿ ಅಂತ ಹೇಳ್ತಾನೆ. ಆ ಹುಡುಗ BSc ಮಾಡ್ತಾನೆ, MSc ಮಾಡ್ತಾನೆ, PhD ಮಾಡ್ತಾನೆ. PhD ಮಾಡಿ ಸಂಶೋಧನೆ ಮಾಡಿ ಅಗ್ನಿ 1, ಅಗ್ನಿ 2, ಅಗ್ನಿ 3, ಅಗ್ನಿ 4 ಅಂತೇಳಿ ಕ್ಷಿಪಣಿಗಳನ್ನ ಸಂಶೋಧನೆ ಮಾಡಿ ಕ್ಷಿಪಣಿಗಳ ಜನಕ ಅನಿಸ್ತಾನೆ. ಅವನೇ ನಮ್ಮ ಭಾರತದ ಹೆಮ್ಮೆಯ ರಾಷ್ಟ್ರಪತಿ APJ Abdul Kalam. Abdul Kalam ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವರು ಪಡೆದಿರ್ತಕ್ಕಂಥದ್ದು ಡಾಕ್ಟರೇಟ್ ಪ್ರಶಸ್ತಿ ಎಷ್ಟಂದ್ರೆ 46 ಯೂನಿವರ್ಸಿಟಿಗಳು ಡಾಕ್ಟರೇಟ್ ಪ್ರಶಸ್ತಿ ಕೊಟ್ಟವ್ರಿಗೆ. ಭಾರತ ದೇಶದಲ್ಲಿ ಅತಿ ಹೆಚ್ಚು ಡಾಕ್ಟರೇಟ್ ಪ್ರಶಸ್ತಿ ಪಡೆದ ಏಕೈಕ ವ್ಯಕ್ತಿ ಡಾಕ್ಟರ್ APJ Abdul Kalam. ಅವರು ಒಂದ್ ದಿವಸ ಹೊರಗಡೆ ನಡ್ಕೋತ ವಾಕಿಂಗ್ ಹೋಗ್ತಾ ಇದ್ರಂತ. ಅಂತ ಸಮಯದಲ್ಲಿ ಒಂದು ಹುಡುಗಿ ಪ್ಲಾಸ್ಟರ್ ಹಾಕ್ತಾರಲ್ಲ ಕಾಲಿಗೆ, ಕಾಲು ಇದು ಆದಾಗ ಅಂದ್ರೆ ಕೃತಕ ಕಾಲು, ಆ ಹುಡುಗಿ 1.5 ಕೆಜಿ ಇತ್ತಂತ ಅದು ಕಾಲು. ಅದನ್ನ ಎತ್ಕೊಂಡು ಎತ್ಕೊಂಡು ಇಡೋದು ಹುಡುಗಿ ಕಷ್ಟ ಆಕೈತಂತ. ಅದನ್ನ ನೋಡಿರ್ತಕ್ಕಂಥ ಅಬ್ದುಲ್ ಕಲಾಂ ಅವರು ಇದನ್ನ ಯಾಕೆ ವೇಟ್ ಕಡಿಮೆ ಮಾಡಬಾರ್ದು ಅಂತ ಹೇಳಿ 1.5 ಕೆಜಿ ಇರ್ತಕ್ಕಂಥ ಆ ಕಾಲನ್ನ 300 ಗ್ರಾಮ್ ಮಾಡ್ತಾರ. ಆ 300 ಗ್ರಾಮ್ ಮಾಡಿ ಆ ಕಾಲನ್ನ ಹಾಕಿ ಕೊಡ್ತಾರ, ಕೃತಕ ಕಾಲನ್ನ. ಅದಕ್ಕೂ ಕೂಡ ಅವ್ರಿಗೊಂದು ಡಾಕ್ಟರೇಟ್ ಪ್ರಶಸ್ತಿ ಸಿಗುತ್ತೆ.
ಅಂತ ಮಹಾತ್ಮರು ನಾವೆಲ್ಲರೂ ಆದರ್ಶ. ಅವರ ಅರಿವನ್ನ, ಅವರು ನಡೆದಿರ್ತಕ್ಕಂಥ ದಾರಿಯ ಅರಿವನ್ನ ನಮ್ಮಲ್ಲಿ ಆದ್ರೆ ನಾವು ಕೂಡ ಅವರ ಮಾರ್ಗದಲ್ಲಿ ನಡಿಬಹುದು ಅಂತೇಳಿ ಆಶಿಸ್ತಾ, ಸಾಮಾನ್ಯವಾಗಿ ನಮ್ಮ Beerappa Andagi ಅವರು ನಮ್ಮನ್ನು ಇಲ್ಲಿ ಕರೆಸಿ ನನಗೆರಡು ಮಾತನಾಡಲು ಅವಕಾಶ ಕೊಟ್ಟಾರೆ. ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು ಹಾಗೂ ಎಲ್ಲ ಗುರುಗಳು, ಗುರುಗಳಿಗೆ ಎಷ್ಟು ವಂದನೆ ಹೇಳಿದ್ರು ಕಡಿಮೆ. ಸಾಮಾನ್ಯವಾಗಿ ನಾವು ಎತ್ತರಕ್ಕೆ ಇಷ್ಟು ದೊಡ್ಡವರಾಗಿ ಬೆಳೆದೀವಂದ್ರೆ ಅದಕ್ಕೆ ಕಾರಣೀಭೂತರು ಯಾರಂದ್ರೆ ನಮ್ಮ ಶಿಕ್ಷಕರು. ಆ ಶಿಕ್ಷಕರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತೇಳಿ ಆಶಿಸ್ತಾ ಮತ್ತು ಎಲ್ಲರಿಗೂ ಈ ಮುದ್ದು ಮುದ್ದು ಪುಟಾಣಿ ಮಕ್ಕಳಿಗೂ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ನುಡಿಗಳಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.